ಹಾಂ ನಡಿ ಬಪ್ಪ. ಜೈ ಶ್ರೀರಾಮ್. ಬರ. ಜೈ ಆಂಜನೇಯ, ಜೈ ಶ್ರೀರಾಮ್. ಹಾಂ ಹೋಗಮ್ಮ ಬಂಗಾರ. ಹಾಂ ಹತ್ರ ಹೋಗಿ, ಹತ್ರ ಹತ್ರ ಬನ್ನಿ ಬನ್ನಿ, ಹೋಗುತ್ತೆ. ಜೈ ಶ್ರೀರಾಮ್. ಆಯ್ತು, ಬನ್ನಿ ಹತ್ರ ಬನ್ನಿ. ನೋಡ್ಕೊಳ್ಳಿ ಹಂಗೆ ಹೆಂಗೆ ಹತ್ತುತ್ತೆ. ಅವನಿಗಿಷ್ಟ ಕ್ಲೈಮ್ ಮಾಡೋದಂದ್ರೆ ಭಾರಿ ಇಷ್ಟ ಅದಕ್ಕೆ. ನೋಡಿ, ನೋಡ್ಕೊಳ್ಳಿ ಈಗ ಹಂಗೆ ಹೆಂಗೆ ಹೆಂಗೆ ಪ್ಯಾಚ್ ವರ್ಕ್ ಆಗುತ್ತೆ ನೋಡಿ ಈಗ ಹಂಗೇನೆ ನೋಡಿ. ಬನ್ನಿ ಹತ್ರ ಬನ್ನಿ. <laughs> ಜೈ ಶ್ರೀರಾಮ್. ಬಂಗಾರಿ ಇದನ್ನ ಗಿಡದ ಮೇಲೆ ಬಿಡಬೇಕು ಶಿವಕುಮಾರ್ ಅವರೇ.
ಹಾಂ,
ಗಿಡದ ಮೇಲೆ ಟ್ರಿಂಕೆಟ್ ಸ್ನೇಕ್, ಆಭರಣದ ಹಾವು. ಬಂಗಾರಿ ಒಂದು ನಿಮಿಷ. ಇದು ರಸಲ್ ವೈಪರ್,
ಕೊಳಕ್ ಮಂಡಲ ಅಲ್ಲ?
ಕೊಳಕಮಂಡಲ. ಹಾಂ ನಮಸ್ಕಾರ ಸ್ನೇಹಿತರೆ, ನಾನು Ravi Kumar M Gowda ಮಾತನಾಡ್ತಾ ಇರೋದು. ಈಗ ನೋಡಿ, ಎಲ್ಲೇ ಹಾವುಗಳು ಬಂದರು ಇಮಿಡಿಯೇಟ್ ರಕ್ಷಕರಿಗೆ ಫೋನ್ ಮಾಡ್ತಾರೆ, ಇಂಥ ಕಡೆ ಹಾವು ಬಂದಿದೆ ದಯವಿಟ್ಟು ಬೇಗ ಬನ್ನಿ ಅಂತ. ನನಗೆ ನೋಡಿ ಇವತ್ತು ರಕ್ಷಣೆ ಮಾಡಿದ್ದಿದ್ದು ಕೊಳಕಮಂಡ್ಲ ಹಾವು. ಒಬ್ಬರು ಸ್ನೇಹಿತರು ಫೋನ್ ಮಾಡಿದ್ರು, ಹಿಂಗೆ ಹಿಂಗೆ ಇಂಥ ಕಡೆ ಹಾವು ಬಂದಿದೆ ಬನ್ನಿ ಅಂತ. ನಾನು ಸರಿ ಬರ್ತೀನಿ, ನಾನು ಒಂದು ಯಾವುದೋ ಒಂದು ರೆಸ್ಕ್ಯೂಲಿದ್ದೀನಿ, ಒಂದು 10-15 ನಿಮಿಷ ಬರ್ತೀನಿ ಅಂದೆ. ಬ್ಯಾಕ್ ಟು ಬ್ಯಾಕ್ ಫೋನ್ ಬರ್ತಾ ಇತ್ತು. ಆಮೇಲೆ ಇಮಿಡಿಯೇಟು ಒಬ್ಬರು BBMP Arvind ಅವ್ರ ಜೊತೆ ನಾನು ಹೋದೆ ಅಲ್ಲಿಗೆ. ನಾವಿರೋದು ಬೆಂಗಳೂರು ನಗರ, urban city, Banashankari 6th stage, totally developed area ಇದು. ಇದು ಕಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಆದ್ರೂ ನಮ್ಮ ಬೆಂಗಳೂರು ಸಮೀಪ ನಾವು ಪುಣ್ಯವಂತರು, ಕೆಲವು ದಟ್ಟಣೆದ ಕಾಡುಗಳಿದ್ದಾವೆ. ನಾನು ಸಿಟಿ ಒಳಗಡೆ ಬಂದಿರತಕ್ಕಂಥ ಹಾವನ್ನ ರಕ್ಷಣೆ ಮಾಡಿ ಅದನ್ನು ತಂದು ಸುರಕ್ಷಿತವಾಗಿ ಕಾಡಿಗೆ ರಿಲೀಸ್ ಮಾಡ್ತಾ ಬರ್ತಿದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಕಮೆಂಟ್ಸ್ ಹಾಕ್ತಾರೆ, ಕಾಡಲ್ಲಿ ಆರಾಮಾಗಿರೋ ಹಾವುಗಳು ಯಾಕೆ ಹಿಡಿತೀರಿ ಅಂತ. ಕಾಡಲ್ಲಿರೋ ಹಾವುಗಳನ್ನ ನಾವು ಯಾಕೆ ಹಿಡಿಯೋಣ? ಸಿಟಿ ಒಳಗೆ ಇರೋ ಹಾವನ್ನ ಹಿಡಿಯೋ ಉದ್ದೇಶ ಏನು ಗೊತ್ತಾ? ಅರ್ಥ ಮಾಡ್ಕೊಳ್ಳಿ. ಹಾವುಗಳು ಕಂಡ್ರೆ ಒಡೆಯೋ ಜನ ಈಗೂ ತುಂಬ ಜನ ಇದ್ದಾರೆ. ಅದರಲ್ಲೂ ಪಾಪ ಕೊಳಕಮಂಡ್ಲ ಹಾವುಗಳು ಅಮಾಯಕ ಪ್ರಾಣಿ, ದೇವ್ರ ಭಗವಂತ ಅದಕ್ಕೊಂದು ಏನೋ ಕೊಟ್ಟಿದ್ದಾನೆ, ಅದನ್ನ ರಕ್ಷಣೆ ಮಾಡ್ಕೊಳ್ಳೋಕೆ, ಸರ್ವೈವ್ ಮಾಡೋದಕ್ಕೆ. ಕೊಳಕಮಂಡ್ಲ ಅಂದ್ರೆ ಕಲಿತಾಕ್ಬಿಡ್ಬೇಕು, ಸಾಯ್ಸಾಕ್ಬಿಡ್ಬೇಕು, ಸುಟ್ಟಾಕ್ಬಿಡ್ಬೇಕು, ಈ ತರ ಮನೋಭಾವ ಇಟ್ಕೊಂಡಿದ್ದಾರೆ ಎಷ್ಟೋ ಜನ. ಅದಕ್ಕೋಸ್ಕರ ನಾನು ಆದಷ್ಟು ಪ್ರತಿಯೊಂದು ರಕ್ಷಣೆಯಲ್ಲೂ ನಾನು ಅವೇರ್ನೆಸ್ ಕೊಡ್ತಾ ಇರ್ತೀನಿ. ಎಲ್ಲ ಹಾವು ಒಂದೇ, ಎಲ್ಲ ಜೀವಿಗಳು, ಭಗವಂತ ಭೂಮಿ ಮೇಲೆ ಎಲ್ಲರಿಗೂ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಎಲ್ಲರೂ ಜೊತೆಯಾಗಿ ಬದುಕೋಣ, ಯಾರ್ಯಾರಿಂದ ಹಾನಿ ಆಗ್ಬಾರ್ದು ಅಂತ.
ಆಮೇಲೆ ನೋಡಿ, ಇದನ್ನು ಇವತ್ತು ರಕ್ಷಣೆ ಮಾಡಿದ್ನಲ್ಲ, ಆ ಜಾಗದಲ್ಲಿ ಇನ್ನೇನು ಡೆವಲಪ್ಮೆಂಟ್ ಮಾಡಬೇಕು, ಅಪಾರ್ಟ್ಮೆಂಟು ವಿಲ್ಲಾನೋ ಎಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅಂತ ಎಲ್ಲ ರೆಡಿ ಆಗ್ತಿದ್ದಾರೆ. ಏನಂದರೆ ಸಿಕ್ಕಾಪಟ್ಟೆ ಮಳೆ ಬಂದು ಜೋರಾಗಿ ಬೆಳ್ಕೊಂಡ್ಬಿಟ್ಟಿದ್ದಾವೆ. ಅಕಸ್ಮಾತ್ ಅವರು JCB ತಂದು ಎಲ್ಲ ಇಟಾಚಿ ತಂದು ಎಲ್ಲ ಕ್ಲೀನ್ ಮಾಡಿದಾಗ ಗೊತ್ತಾಗೋದಿಲ್ಲ ಪಾಪ, ಇವು ಮರಿಗಳೆಲ್ಲ ಇರುತ್ತೆ, ಸತ್ತೋಗ್ಬಿಡ್ತವೆ. ಸೊ ಅವ್ರು ಅದನ್ನು ರೆಸ್ಕ್ಯೂ ಮಾಡಿ ತಗೊಂಡೋಗಿ ಕಾಡಿಗೆ ಬಿಡಿ ಅಂದರು. ಅದಕ್ಕೋಸ್ಕರ ಅದನ್ನು ರೆಸ್ಕ್ಯೂ ಮಾಡಿಕೊಂಡು ಇವಾಗ ಕಾಡಿಗೆ ಸುರಕ್ಷಿತವಾಗಿ ಬಿಡಕ್ಕೆ ಬಂದಿದ್ದೀನಿ. ಬನ್ನಿ, ಅದನ್ನು ಬಿಡೋಣ. ಜೈ ಶ್ರೀರಾಮ್. ಬಾಪ ಬಂಗಾರ. ಜೈ ಆಂಜನೇಯ. ನೋಡಿ ಸರ್ ಹೆಂಗೆ ಹೋಗ್ತಾನೆ ನಾನು. ಹಾಂ ಬರ, ಹಾಂ ಆ ಕಡೆ ಬರ ಬಂಗಾರಿ. ಹಾಂ ನೋಡಿ, ಹಾಂ ನೋಡಿ ಬಪ್ಪ. ಜೈ ಶ್ರೀರಾಮ್. ಬರ. ಜೈ ಆಂಜನೇಯ, ಜೈ ಶ್ರೀರಾಮ್. ಹಾಂ ಹೋಗಮ್ಮ ಬಂಗಾರ. ಹಾಂ ಹತ್ರ ಹೋಗಿ, ಹತ್ರ ಹತ್ರ ಬನ್ನಿ ಬನ್ನಿ, ಹೋಗುತ್ತೆ. ಜೈ ಶ್ರೀರಾಮ್. ಆಯ್ತು, ಜೈ ಆಂಜನೇಯ.
ಹಂಗೆ ಕೇಳ್ತೀನಿ.
ನೋಡಿ, ನಾವು ಏನೇ ರೆಸ್ಕ್ಯೂ ಮಾಡಿದ್ರು ಶಿವಕುಮಾರ್ ಅವರೇ, ತಂದು ಅದನ್ನು ಹಂಗೆ ಕರೆಕ್ಟಾಗಿ ತೊಗೊಂಡು ಹೋಗ್ತೀವಿ. ಇಲ್ಲಿ ಕೆಲವರು ಎಂತೆಂತಕ್ಕೂ ಬರ್ತಾರೆ, ಕಸ ಕಡ್ಡಿಗಳು ಬಾಟ್ಲಿಗಳು ಹಂಗಂಗೆ ಬಿಸಾಕ್ಬಿಟ್ಟು ಹೋಗ್ತಾರೆ. ಈ ಬಾಸ್ನ ನೋಡ್ರಿ, ಇಲ್ಲಿ ಬಿಟ್ಟಾಗ ಹೆಂಗೆ ಹೋಗುತ್ತೆ ಅವನು.
ಮೇಲಕ್ಕೆ ಇಲ್ಲಿ ಬಿಡಿ ರವಣ, ಅದಕ್ಕೆ ಬಿಡ್ತೀರಾ?
ಬಿಡ್ತಾರೆ, ಹತ್ತುತ್ತಾನೆ, ಅದೇ ಹತ್ತುತ್ತೆ ನೋಡಿ. ಹಾಂ ನೋಡಿ ನೋಡಿ ಚಿನ್ನಿ ಬಂಗಾರಿ, ಬನ್ನಿ ಹತ್ರ ಬನ್ನಿ, ನೋಡ್ಕೊಳ್ಳಿ ಹಂಗೆ ಹೆಂಗೆ ಹತ್ತುತ್ತೆ. ಅವನಿಗಿಷ್ಟ ಕ್ಲೈಮ್ ಮಾಡೋದಂದ್ರೆ ಭಾರಿ ಇಷ್ಟ ಅದಕ್ಕೆ. ನೋಡಿ, ಜಯ ಆಂಜನೇಯ. ನೋಡಿ ಹಂಗೆ ನೋಡಿ, ಹಂಗೆ ನೋಡಿ. ನೋಡ್ಕೊಳ್ಳಿ ಈಗ ಹಂಗೆ ಹೆಂಗೆ ಹೆಂಗೆ ಪ್ಯಾಚ್ ವರ್ಕ್ ಆಗುತ್ತೆ ನೋಡಿ ಈಗ ಹಂಗೇನೆ ನೋಡಿ. ಬನ್ನಿ ಹತ್ರ ಬನ್ನಿ. <laughs> ಜೈ ಶ್ರೀರಾಮ್.